ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ಐದು ಅಂಕದ ಒಂದು ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ಇದು ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆಯೇ ಎನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಇದರಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಏನೂ ಕೊಡಲಿಲ್ಲ. ನಾವು ಒಮ್ಮೆ ಓದ್ಕೊಂಡು ಅರ್ಥ ಮಾಡಿಕೊಂಡ್ರೆ ನಮಗೆ ಬೇಕಾದ ರೀತಿಯಲ್ಲಿ ಅದನ್ನು ನಾವು ಬರಿತಾ ಹೋಗ್ಬೋದು. ಮೊದಲಿಗೆ ನಾವು ಬರಿಬೇಕು ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಂತ ಹೇಳಿ ಅದಕ್ಕೆ ವಿವರಣೆಯನ್ನು ಬರೀರಿ. ನಂತರ ಸಾರ್ವಜನಿಕ ಆಡಳಿತ ಕಲೆಯೇ ಎನ್ನುವಂಥದ್ದನ್ನು ಬರೆದು ನಂತರ ಅದಕ್ಕೆ ವಿವರಣೆಯನ್ನು ಕೊಡಿ. ನಾನು ನಿಮಗೆ ಇಲ್ಲಿರುವಂಥದ್ದನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಆಮೇಲೆ ನಿಮಗೆ ಏನು ಅರ್ಥ ಆಗ್ತದೆ ಅದನ್ನು ನಾವು ಬರಿತಾ ಹೋದರೆ ಆಯಿತು. ಸಾರ್ವಜನಿಕ ಆಡಳಿತ ವಿಷಯದ ಸ್ವರೂಪವನ್ನು ತಿಳಿಯಬೇಕಾದಲ್ಲಿ ಅದು ಕಲೆಯೇ ಅಥವಾ ವಿಜ್ಞಾನವೇ ಎಂಬುದನ್ನು ನಿರ್ಧರಿಸಬೇಕಾಗುತ್ತದೆ. ಆದರೆ ಸಾಮಾಜಿಕ ಶಾಸ್ತ್ರಗಳ ಬರಹಗಾರರು, ವಿದ್ವಾಂಸರುಗಳು ತಮ್ಮ ಶಾಸ್ತ್ರಗಳು ವೈಜ್ಞಾನಿಕ ಸ್ಥಾನಮಾನಗಳನ್ನು ಹೊಂದಿದೆ ಎಂದು ವಾದಿಸುವುದು ಸ್ವಾಭಾವಿಕವಾಗಿದೆ. ಸಾರ್ವಜನಿಕ ಆಡಳಿತವು ಸರಕಾರದ ಧ್ಯೇಯ ಉದ್ದೇಶಗಳನ್ನು ಧ್ಯೇಯೋದ್ದೇಶಗಳನ್ನು ಈಡೇರಿಸುವ ಪ್ರಮುಖ ಕಾರ್ಯಚಟುವಟಿಕೆಗಳಿಗೆ ಸೀಮಿತವಾಗಿರುತ್ತದೆ. ಯಾವುದೇ ಒಂದು ವಿಷಯವನ್ನು ನಾವು ವಿಜ್ಞಾನವೆಂದು ಕರೆಯಬೇಕಾದಲ್ಲಿ ಆ ಪದದ ಅರ್ಥವನ್ನು ತಿಳಿಯಬೇಕಾಗ್ತದೆ. ಅಂದರೆ ಇಲ್ಲಿ ಅವರು ಹೇಳ್ತಾ ಇದ್ದಾರೆ, ಅವರ ಒಂದು ಪ್ರಶ್ನೆ ಏನು ಅಂತ ಹೇಳಿದರೆ, ಸಾರ್ವಜನಿಕ ಆಡಳಿತ ಕಲೆಯೇ, ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಎನ್ನುವಂಥದ್ದು. ಒಂದು ನಿಟ್ಟಿನಲ್ಲಿ ನಾವು ನೋಡಿದರೆ ಹೌದು, ಸಾರ್ವಜನಿಕ ಆಡಳಿತ ಎನ್ನುವಂಥದ್ದು ವಿಜ್ಞಾನ. ಮತ್ತೊಂದು ರೀತಿಯಲ್ಲಿ ನೋಡಿದರೆ ಸಾರ್ವಜನಿಕ ಆಡಳಿತ ಎನ್ನುವಂಥದ್ದು ಕಲೆ. ಸಾರ್ವಜನಿಕ ಆಡಳಿತ ಒಂದು ವಿಜ್ಞಾನವಾಗಿದೆ. ಯಾಕೆ ಹಾಗೆ ಹೇಳ್ತಾ ಇದ್ದೇವೆ ಅಂತ ಹೇಳಿದರೆ, ಒಂದು ವಿಜ್ಞಾನ ಅಂತ ಬಂದಾಗ ಅದರಲ್ಲಿ ಪ್ರಯೋಗಗಳು, ವಿಜ್ಞಾನ ಅಂತ ಬಂದಾಗ ಯಾವಾಗಲೂ ಭೌತಶಾಸ್ತ್ರ, ರಾಜ್ಯಶಾಸ್ತ್ರ, ರ ರಸಾಯನಶಾಸ್ತ್ರ ಈ ರೀತಿಯ ಒಂದು ವಿಚಾರಗಳು ಬರುವಂಥದ್ದು. ಒಂದು ಗೊತ್ತಾದ ವಸ್ತುವಿನ ಕ್ರಮಬದ್ಧ ಅಧ್ಯಯನವೇ, ಒಂದು ವಸ್ತುವಿನ ಕ ಗೊತ್ತಾದ ಒಂದು ಗೊತ್ತಾದ ವಸ್ತುವಿನ ಕ್ರಮಬದ್ಧ ಅಧ್ಯಯನವೇ ವಿಜ್ಞಾನ ಎಂದು ಹೇಳ್ಬೋದು. ವಿಜ್ಞಾನದ ಅಧ್ಯಯನಕ್ಕೆ ಪ್ರಯೋಗಾಲಯ, ನಿಖರವಾದ ವಸ್ತುವಿನ ಕ್ರಮಬದ್ಧ ಅಧ್ಯಯನ, ಅಂಶಗಳ ಶೇಖರಣೆ, ಅವುಗಳ ವಿಶ್ಲೇಷಣೆ, ಇದನ್ನೆಲ್ಲ ಒಂದುಗೂಡಿಸಿ ಸಾರ್ವತ್ರಿಕ ಹಾಗೂ ಸರ್ವಸಮ್ಮತವಾದ ತೀರ್ಮಾನವನ್ನು ಕೈಗೊಳ್ಳುವುದನ್ನು ವಿಜ್ಞಾನ ಅವಲಂಬಿಸಿರುತ್ತದೆ. ಸಾರ್ವಜನಿಕ ಆಡಳಿತ ಅಧ್ಯಯನ ವಿಷಯಕ್ಕೆ ನಾವು ರಾಜ್ಯವೇ ಒಂದು ಪ್ರಯೋಗಾಲಯವನ್ನು ಪರಿಗಣಿಸಬೇಕಾಗ್ತದೆ. ಸರಕಾರ ಕೈಗೊಳ್ಳುವಂತಹ ನೀತಿ ಧೋರಣೆಗಳ ಕಾರ್ಯನಿರ್ವಹಣೆ ಈ ಅಧ್ಯಯನದ ಗೊತ್ತಾದ ವಿಷಯ. ರಾಜ್ಯವೇ ಒಂದು ಪ್ರಯೋಗಾಲಯ ಎಂದು ಪರಿಗಣಿಸಿ ಸರಕಾರದ ನೀತಿ ಧೋರಣೆಗಳನ್ನು ಪ್ರಜೆಗಳ ಮೇಲೆ ಪ್ರಯೋಗಿಸುತ್ತೇವೆ. ಈ ನೀತಿ ಹಾಗೂ ಧೋರಣೆಗಳು ತಮ್ಮ ಉದ್ದೇಶಗಳನ್ನು ಈಡೇರಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲ್ಪಟ್ಟಿದೆ ಅಥವಾ ಇಲ್ಲವೇ ಎಂಬುದನ್ನು ಕ್ರಮಬದ್ಧವಾಗಿ ಅಧ್ಯಯನವನ್ನು ಮಾಡ್ತೇವೆ. ಈ ರೀತಿ ಸಂಶೋಧನೆಗೆ ಒಳಪಡಿಸಿದಂತಹ ಆಡಳಿತ ಹಾಗೂ ನೀತಿಗಳ ಸಫಲತೆ ಮತ್ತು ವಿಫಲತೆಯ ಬಗ್ಗೆ ಅಂಶಗಳನ್ನು ಶೇಖರಿಸಿ ವಿಶ್ಲೇಷಣೆಗೆ ಒಳಪಡಿಸಬಹುದಾಗಿದೆ.
ಹೀಗೆ ಶೇಖರಿಸಲ್ಪಟ್ಟ ಅಂಶಗಳ ಆಧಾರದ ಮೇಲೆ ಪ್ರಯೋಗಿಸಲ್ಪಟ್ಟಂತಹ ಸರಕಾರದ ನೀತಿ ನಮ್ಮ ಉದ್ದೇಶಗಳಲ್ಲಿ ಸಫಲತನೆ ಸಫಲತೆ ಹೊಂದಿದ್ದಲ್ಲಿ ಈ ನೀತಿಗಳು ಸ್ಥಿರವಾಗಿ ಉಳಿಯುತ್ತದೆ. ಆಗ ಮಾತ್ರ ಸರಕಾರದ ಆಡಳಿತ ನೀತಿಯ ಕಾರ್ಯನಿರ್ವಹಣೆಯ ಬಗ್ಗೆ ಕ್ರಮಬದ್ಧ ಅಧ್ಯಯನವನ್ನು ಮಾಡಿ ಗೊತ್ತಾದ ತೀರ್ಮಾನಗಳನ್ನು ಕೈಗೊಳ್ಬೋದು. ಈ ಅಂಶಗಳ ಆಧಾರದ ಮೇಲೆ ಸಾರ್ವಜನಿಕ ಆಡಳಿತ ಒಂದು ವಿಜ್ಞಾನವೆಂದು ಕರೆಯುವಲ್ಲಿ ತಪ್ಪೇನೂ ಇಲ್ಲ ಎಂದು ಹೇಳ್ಬೋದು. ಅದರಿಂದ ನಾವು ಬರೀಬೇಕಾದ್ದು ಸಾರ್ವಜನಿಕ ಆಡಳಿತ ಒಂದು ವಿಜ್ಞಾನ ಹೌದು. ಯಾಕೆ ಅಂದರೆ ಅವರು ಹೇಳುವಂಥದ್ದು ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ರಯೋಗಾಲಯ ಇರ್ಬೋದು. ಆ ಒಂದು ಪ್ರಯೋಗಾಲಯ ಪರಿಣಮಿಸಿ ಸರಕಾರದ ನೀತಿ ಧೋರಣೆಗಳನ್ನು ಪ್ರಜೆಗಳ ಮೇಲೆ ಪ್ರಯೋಗಿಸುವಂಥದ್ದು. ಈಗ ನೈಸರ್ಗಿಕ ವಿಜ್ಞಾನಗಳಾದಂತಹ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಪ್ರಾಣಿಶಾಸ್ತ್ರ ಸಾರ್ವಜನಿಕ ಆಡಳಿತದಲ್ಲಿ ಮಾಡಲಾಗುವುದಿಲ್ಲ. ಯಾಕಂದರೆ ಇದೆಲ್ಲ ಇದೆ. ಈಗ ಸಾರ್ವಜನಿಕ ಆಡಳಿತ ಒಂದು ವಿಜ್ಞಾನ ಅಂತ ಹೇಳಿದ ಕೂಡಲೇ ಅನೇಕ ಜನರು ಕೇಳ್ಬೋದು, ಹಾಗಾದರೆ ಸಾರ್ವಜನಿಕ ಆಡಳಿತದಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಪ್ರಾಣಿ ಪ್ರ ಪ್ರಾಣಿಶಾಸ್ತ್ರದ ಬಗ್ಗೆ ತಿಳಿಸ್ತೀರಾ ಅನ್ನುವಂಥ ಇಲ್ಲ, ಅದೆಲ್ಲ ಯಾವುದೂ ಇಲ್ಲ. ಯಾಕಂದರೆ ಇವುಗಳು ನೈಸರ್ಗಿಕ ವಿಜ್ಞಾನಗಳಾಗಿದ್ದು ನಿರ್ದಿಷ್ಟ ವಸ್ತು, ಪ್ರಯೋಗಶಾಲೆ, ಪ್ರಯೋಗಾಲಯಗಳು ಬೇಕಾದ ಸಲಕರಣೆ, ಪ್ರಯೋಗಗಳನ್ನು ಮತ್ತೆ ಮತ್ತೆ ಮಾಡಬಹುದಾದ ಸೌಲಭ್ಯ ಹೊಂದಿದೆ. ಸಾರ್ವಜನಿಕ ಮತ್ತು ಸರ್ವಸಮ್ಮತ ತೀರ್ಮಾನಗಳನ್ನು ಕೈಗೊಳ್ಳಬಹುದಾದ ಸಾಧ್ಯತೆ ಲಭ್ಯವಿರುತ್ತದೆ. ಸಮಾಜಶಾಸ್ತ್ರಗಳಲ್ಲಿ ಒಂದಾದ ಸಾರ್ವಜನಿಕ ಆಡಳಿತಕ್ಕೂ ನೈಸರ್ಗಿಕ ವಿಜ್ಞಾನವಾದ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರಗಳಿಗೂ ಕೆಲವು ಮೂಲಭೂತ ವ್ಯತ್ಯಾಸಗಳಿವೆ. ಒಂದು ನಿರ್ಜೀವ ವಸ್ತುವನ್ನು ಸಣ್ಣ ಸಣ್ಣವಾಗಿ ಒಡೆದು ಬೇರ್ಪಡಿಸಿ ಪ್ರತ್ಯೇಕವಾಗಿ ಅಧ್ಯಯನವನ್ನು ಮಾಡಬಹುದು. ನಡೆಸಿದಂತಹ ಪ್ರಯೋಗಗಳು ನಿಖರ ಹಾಗೂ ಸರ್ವಸಮ್ಮತವಾದ ಮತ್ತು ಸರ್ವಕಾಲಿಕ ಸತ್ಯವಾಗಿರುತ್ತದೆ. ಎಲ್ಲ ವಿಚಾರಗಳು ಸಾರ್ವಜನಿಕ ಆಡಳಿತದ ವಿಜ್ಞಾನ ಅಂತ ಬಂದಾಗ ನಾವು ಅದನ್ನು ಬರೀತಾ ಹೋಗಬೇಕು. ನಂತರ ಅಷ್ಟೇ ಅಲ್ಲದೆ ಸಮಾಜಶಾಸ್ತ್ರದ ಸಂಶೋಧಕನಿಗೆ ಸಮಾಜಶಾಸ್ತ್ರದ ಸಂಶೋಧಕನಿಗೆ ಯಾವ ಸೌಕರ್ಯ ಕೂಡ ಇರುವುದಿಲ್ಲ. ಕಾರಣ, ಆಡಳಿತಶಾಸ್ತ್ರ ವಿಷಯದಲ್ಲಿ ಇಡೀ ರಾಜ್ಯವೇ ಪ್ರಯೋಗಶಾಲೆಯಾಗಿ ಈ ಪ್ರಯೋಗಶಾಲೆಯಲ್ಲಿ ಸರಕಾರದ ಆಡಳಿತ ನೀತಿಗಳು ಪ್ರಜೆಗಳ ಮೇಲೆ ಪ್ರಯೋಗಿಸಲ್ಪಡುತ್ತದೆ. ಈಗ ಹೇಳುವುದಾದರೆ ಪ್ರಜೆಯ ಒಂದು ಪ್ರಾಯೋಗಿಕ ವಸ್ತು. ಒಬ್ಬ ವ್ಯಕ್ತಿಯನ್ನು ಸಮಾಜದಿಂದ ಬೇರ್ಪಡಿಸಿ ಪ್ರತ್ಯೇಕವಾಗಿ ಆತನ ಮೇಲೆ ಪ್ರಯೋಗ ನಡೆಸಲು ಸಹ ಆಗುವುದಿಲ್ಲ. ಹಾಗೂ ಜೀವಂತ ವಸ್ತುವಾದ ಪ್ರಜೆಯ ಮೇಲೆ ಮತ್ತೆ ಮತ್ತೆ ಪ್ರಯೋಗ ಮಾಡಲು ಕೂಡ ಸಾಧ್ಯವಿಲ್ಲ. ಈ ಕಾರಣದಿಂದಾಗಿ ಒಂದು ನಿಖರವಾದ ತೀರ್ಮಾನಕ್ಕೆ ಬರಲು ಆಗುವುದಿಲ್ಲ. ಆದ್ದರಿಂದ ನೈಸರ್ಗಿಕ ಸಂಶೋಧಕನಂತೆ ಸಾರ್ವಜನಿಕ ಆಡಳಿತ ಸಂಶೋಧಕನು ಪ್ರಯೋಗ ನಡೆಸುವುದಕ್ಕಾಗಲಿ ಖಚಿತವಾದ ಹಾಗೂ ಸರ್ವಸಮ್ಮತವಾದ ತೀರ್ಮಾನಕ್ಕೆ ಬರಲು ಕೂಡ ಸಾಧ್ಯವಿಲ್ಲ.
ಈ ಒಂದು ಕಾರಣದಿಂದಾಗಿ ಸಾರ್ವಜನಿಕ ಆಡಳಿತವನ್ನು ವಿಜ್ಞಾನ ಎಂದು ಕರೆಯಲು ಸಾಧ್ಯವಿಲ್ಲ ಅಂತ ಕೊನೆಗೆ ಬರಿಬೇಕು. ಆರಂಭದಲ್ಲಿ ಸಾರ್ವಜನಿಕ ವಿಜ್ಞಾ ಸಾರ್ವಜನಿಕ ಆಡಳಿತ ವಿಜ್ಞಾನ ಅಂತ ಹೇಳಿ ನಿಮ್ಮ ವಿವರಣೆಯನ್ನು ಬರೆದು ನಂತರ ಎಲ್ಲವನ್ನು ಬರೆದು ನೀವು ಹೇಳಬೇಕು. ಈ ರೀತಿಯಾಗಿ ಈಗ ಒಂದು ಒಬ್ಬ ಪ್ರಜೆಯನ್ನು ಪ್ರಯೋಗ ಅಂತ ತಗೊಳ್ಳಾಗ, ಒಬ್ಬ ವ್ಯಕ್ತಿಯನ್ನು ಒಬ್ಬ ಪ್ರಜೆಯನ್ನು ಪ್ರಾಯೋಗಿಕ ವಸ್ತು ಅಂತ ತಕ್ಕೊಂಡಾಗ ಸಮಾಜದಿಂದ ಅವನನ್ನು ಬೇರ್ಪಡಿಸಿ ಪ್ರತ್ಯೇಕವಾಗಿ ಆತನ ಮೇಲೆ ಪ್ರಯೋಗವನ್ನು ನಡೆಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಈ ರೀತಿಯಾಗಿ ಮತ್ತೆ ಮತ್ತೆ ಪ್ರಯೋಗವನ್ನು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಸಾರ್ವಜನಿಕ ಆಡಳಿತ ಎನ್ನುವಂಥದ್ದು ವಿಜ್ಞಾನ ಅಲ್ಲ, ಕರೆಯಲು ಸಾಧ್ಯವಿಲ್ಲ ಅಂತ ಬರಿಬೇಕು. ಆದರೂ ಕ್ರಮಬದ್ಧವಾಗಿ ಅಧ್ಯಯನ ಮಾಡಬಹುದಾದಂಥ ಯಾವುದೇ ಒಂದು ಅಧ್ಯಯನದ ವಿಷಯವನ್ನು ವಿಜ್ಞಾನ ಎಂದು ಕರೆಯುವುದರಲ್ಲಿ ತಪ್ಪೇನಿಲ್ಲ. ಈ ರೀತಿಯಾಗಿ ನೀವು ಬರೀತಾ ಹೋಗಬೇಕು. ನೀವು ಒಮ್ಮೆ ಆರಂಭದಲ್ಲಿ ಏನು ಬರಿಬೇಕು? ಸಾರ್ವಜನಿಕ ಆಡಳಿತ ವಿಜ್ಞಾನ. ಹೌದು, ಸಾರ್ವಜನಿಕ ಆಡಳಿತ ವಿಜ್ಞ ಅನ್ನು ವಿಜ್ಞಾನ ಎಂದಲೂ ಕರೀಬಹುದು. ಯಾಕಂದರೆ ಅದು ಪ್ರಯೋಗಗಳು, ಅನೇಕ ರೀತಿಯ ವಿಷಯಗಳ ವಿಶ್ಲೇಷಣೆ ಮಾಡುವಂಥದ್ದು, ಅದರೆಲ್ಲ ಅದು ಒಳಗೊಳ್ಳುತ್ತದೆ. ಹಾಗೆಂದ ಮಾತ್ರಕ್ಕೆ ಅದು ರಸಾಯನಶಾಸ್ತ್ರ, ರಾಸಾಯನಿಕ ಶಾಸ್ತ್ರ, ಜೀವಶಾಸ್ತ್ರ ಅದೆಲ್ಲವನ್ನು ಕೂಡ ವಿಜ್ಞಾನದಲ್ಲಿರುವಂಥದ್ದು. ಅದು ಸಾರ್ವಜನಿಕ ಆಡಳಿತದಲ್ಲಿದೆಯಾ? ಇಲ್ಲ. ಅದನ್ನು ಸಾರ್ವಜನಿಕ ಆಡಳಿತಕ್ಕೆ ಕರೆತರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಒಂದು ಪ್ರಯೋಗಾಲಯ ಬೇಕು, ಪ್ರಯೋಗಗಳನ್ನು ಮಾಡುವಂಥ ಸಲಕರಣೆಗಳು ಬೇಕು. ಒಬ್ಬ ವ್ಯಕ್ತಿಯನ್ನು ನಾವು ಪ್ರಾಯೋಗಿಕ ವಸ್ತು ಅಂತ ಪರಿಗಣಿಸಿದಾಗ ಆ ಒಂದು ವ್ಯಕ್ತಿಯನ್ನು ಸಮಾಜದಲ್ಲಿ ಅವನನ್ನು ಪ್ರಯೋಗಕ್ಕೆ ಒಳಪಡಿಸುವಂಥದ್ದು. ಪದೇ ಪದೇ ಅವನನ್ನು ಒಂದು ಪ್ರಯೋಗಕ್ಕೆ ಒಳಪಡಿಸಲಿಕ್ಕೆ ಸಾಧ್ಯ ಆಗ್ತದಾ? ಇಲ್ಲ. ಆದ್ದರಿಂದ ನಾವು ತೀರ್ಮಾನಕ್ಕೆ ಬರುವುದಾದರೆ ಸಾರ್ವಜನಿಕ ಆಡಳಿತ ವಿಜ್ಞಾನ, ಸಾರ್ವಜನಿಕ ಆಡಳಿತವನ್ನು ವಿಜ್ಞಾನ ಎಂದು ಪರಿಗಣಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಕ್ರಮಬದ್ಧವಾಗಿ ಅಧ್ಯಯನವನ್ನು ಮಾಡಬಹುದಾದಂತಹ ಯಾವುದೇ ಅಧ್ಯಯನವನ್ನು ವಿಜ್ಞಾನ ಅಂತ ಹೇಳಿ ಕರೀಬಹುದು ಅಂತ ಬರೆಯುವಂಥದ್ದು. ಇನ್ನು ಬರುವಂಥದ್ದು ಎರಡನೇ ಪಾಯಿಂಟ್ಸಲ್ಲಿ ನೀವು ತಗೊಳ್ಳೋದಾದರೆ ಸಾರ್ವಜನಿಕ ಆಡಳಿತ ಒಂದು ಕಲೆ. ಹೌದು, ಕಲೆ ಅಂದರೆ ಏನು? ಕೌಶಲಗಳು, ಕ ಬೇರೆ ಬೇರೆ ರೀತಿಯ ಕೌಶಲಗಳು. ಅದು ಒಬ್ಬೊಬ್ಬರ ಒಂದು ಅಭಿಪ್ರಾಯಕ್ಕೆ ಅನುಗುಣವಾಗಿರುತ್ತದೆ. ಕೌಶಲ್ಯದಿಂದ ಕೂಡಿರುವಂತಹ ವ್ಯವಸ್ಥಿತ ಅಭ್ಯಾಸವೇ ಕಲೆ. ಈ ಕಲೆ ಎಂಬುದು ಮಾನವನಿಗೆ ಒಂದು ರೀತಿಯ ಸ್ವಾಭಾವಿಕ ಶಕ್ತಿಯಾಗಿ ಅಥವಾ ಅದರಲ್ಲಿ ಚತುರತೆಯನ್ನು ಪಡೆದುಕೊಳ್ಳುವ ಪ್ರಯತ್ನದಿಂದ ರೂಢಿಕೊಳ್ಳಬಹುದಾಗಿದೆ. ಬಹಳ ಕಾಲದಿಂದಲೂ ಕೂಡ ಸಾರ್ವಜನಿಕ ಆಡಳಿತ ಕಲೆ ಎಂಬುದಾಗಿ ಪರಿಗಣಿಸಲ್ಪಟ್ಟಿದೆ. ಸಾರ್ವಜನಿಕ ಆಡಳಿತವನ್ನು ಕಲೆ ಎಂದು ತುಂಬ ವರ್ಷಗಳ ಮೊದಲೇ ಅದನ್ನು ಹೇಳ್ತಾ ಇದ್ದೇವೆ, ಅದನ್ನು ಅಭ್ಯಾಸ ಮಾಡಲ್ಪಡುತ್ತಿದೆ. ಇಲ್ಲಿ ಕೌಟಿಲ್ಯ ಇರ್ಬೋದು, ಅಕ್ಬರ್, ಸರ್ದಾರ್ ಪಟೇಲ್ರವರು ಚತುರತೆ ಮತ್ತು ಕೌಶಲ್ಯದಿಂದ ಆಡಳಿತ ನಿರ್ವಹಿಸಿ ದಕ್ಷ ಹಾಗೂ ದಕ್ಷ ಹಾಗೂ ಕಲಾ ನೈಪುಣ್ಯತೆ ಹಲವು ಜನರ ಕಲೆ ಎಂಬುದು ಕಷ್ಟಪಟ್ಟು ಸಂಪಾದಿಸುವ ಶಕ್ತಿಯಾಗಿರದೆ ಸ್ವಾಭಾವಿಕವಾಗಿ ಬಂದಂತಹ ದೈವಿಕ ಶಕ್ತಿ ಎಂದು ಅಭಿಪ್ರಾಯ ಪಡ್ತಾರೆ. ಆಡಳಿತ ನಿರ್ವಹಣೆ ಎನ್ನುವುದು ಒಂದು ಕಲೆಯೇ ಹೊರತು ಕಲೆಯನ್ನು ಕೃತಕವಾಗಿ ಕಲಿಯಲಾಗದು. ಪ್ರತಿಯೊಂದು ಕಲೆಗೆ ಒಂದು ನಿರ್ದಿಷ್ಟ ಪ್ರಮಾಣದ ಸ್ವಾಭಾವಿಕ ಶಕ್ತಿ ಬೇಕಾಗಿರುತ್ತದೆ. ಇದೇ ರೀತಿ ಆಡಳಿತ ನಿರ್ವಹಣೆಯ ಕ್ರಮಬದ್ಧ ಅಧ್ಯಯನವು ಆ ಹೊತ್ತಿಗೆ ಆಡಳಿತ ಕಾರ್ಯಗಳನ್ನು ಹೇಗೆ ನಿರ್ವಹಿಸಬೇಕೆಂದು ತಿಳಿಸುತ್ತದೆ. ಆ ಕಾರ್ಯನಿರ್ವಹಣೆಗೆ ಅಗತ್ಯವಿರುವ ಅನುಭವ ಮತ್ತು ಜ್ಞಾನವನ್ನು ತಿಳಿಸಿಕೊಡುವುದೇ ವಿಜ್ಞಾನ ಅಂತ ಹೇಳ್ಬೋದು.
ಆ ಕಾರ್ಯದ ದಕ್ಷ ನಿರ್ವಹಣೆಯೇ ಒಂದು ಕಲೆ ಎಂಬ ಅಭಿಪ್ರಾಯ ಇದೆ. ಅದರಿಂದ ದಕ್ಷ ಆಡಳಿತಗಾರನಾಗ ಬಯಸುವವರು ಸರಕಾರದ ಗುರಿಗಳ ಕಾರ್ಯನಿರ್ವಹಣೆ ಬಗ್ಗೆ ಸಾಕಷ್ಟು ಅನುಭವ ಹಾಗೂ ಜ್ಞಾನವನ್ನು ಹೊಂದಿದವರಾಗಿರಬೇಕು. ಹೀಗೆ ಆಡಳಿತದ ಬಗ್ಗೆ ಅನುಭವ ಮತ್ತು ಜ್ಞಾನವನ್ನು ಒದಗಿಸುವುದೇ ಆಡಳಿತದ ವಿಜ್ಞಾನ. ಇತರ ಎಲ್ಲ ಕಲೆಗಳಿಗೂ ಅದರದೇ ಆದ ವಿಜ್ಞಾನವು ಆಧಾರವಾಗಿರುವಂತೆ ಆಡಳಿತದ ಕಲೆಯೂ ಸಹ ಆಡಳಿತ ವಿಜ್ಞಾನದ ಆಧಾರವನ್ನು ಹೊಂದಿದೆ. ಆಡಳಿತ ಕಲೆಯ ವ್ಯವಸ್ಥಿತ ಹಾಗೂ ಶಾಸ್ತ್ರೀಯವಾದ ಅಧ್ಯಯನದಿಂದಾಗಿ ಸಾರ್ವಜನಿಕ ಆಡಳಿತ ಒಂದು ವಿಜ್ಞಾನವೆನಿಸಿಕೊಳ್ತದೆ. ಈ ಒಂದು ರೀತಿಯ ಅಂಶಗಳಿಂದಾಗಿ ಸಾರ್ವಜನಿಕ ಆಡಳಿತ ಒಂದು ಕಲೆಯೂ ಹೌದು, ಒಂದು ವಿಜ್ಞಾನವೂ ಹೌದು ಅಂತ ಬರೆಯುವಂಥದ್ದು. ಸಾರ್ವಜನಿಕ ಆಡಳಿತದಲ್ಲಿ ಬೇರೆ ಬೇರೆ ರೀತಿಯ ಕಲೆ ಕೌಶಲಗಳೆಲ್ಲ ಇರ್ತದೆ. ಆದರೂ ಕೂಡ ಕೆಲವೊಂದನ್ನು ಏನು ಮಾಡಬೇಕಾಗ್ತದೆ, ಪ್ರತಿಯೊಂದು ಕಲೆಗೂ ಒಂದು ನಿರ್ದಿಷ್ಟ ಪ್ರಮಾಣದ ಸ್ವಾಭಾವಿಕ ಶಕ್ತಿ ಬೇಕಾಗ್ತದೆ. ಯಾವುದೇ ಒಂದು ಕಲೆ ಆಗಿರ್ಬೋದು, ಅದನ್ನು ಮಾಡಬೇಕು ಅಂತ ಆದರೆ ಅದಕ್ಕೆ ಅದರದೇ ಆದ ಶಕ್ತಿ ಬೇಕು. ಇದೇ ರೀತಿಯಲ್ಲಿ ಆಡಳಿತ ನಿರ್ವಹಣೆ ಕೂಡ ಹಾಗೆ. ಒಂದು ಆಡಳಿತವನ್ನು ನಿರ್ವಹಣೆ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಒಬ್ಬ ಆಡಳಿತ ನಿರ್ವಹಣೆ ಮಾಡ್ತಾ ಇದ್ದಾನೆ ಅಂತ ಹೇಳಿದರೆ ಅವನಿಗೆ ಆ ಕೌಶಲ್ಯ ಇದ್ದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಎಲ್ಲರನ್ನು ತಂದು ನೀನು ಆಡಳಿತ ಮಾಡು ಅಂತ ಹೇಳಿದರೆ ಸಾಧ್ಯ ಇದೆಯಾ? ಇಲ್ಲ. ಐದು ಬೆರಳು ಯಾವ ರೀತಿ ಒಂದೇ ರೀತಿಯಲ್ಲಿ ಇಲ್ವೋ ಐದು ಮನುಷ್ಯರು ಕೂಡ ಒಂದೇ ರೀತಿ ಇರುವುದಿಲ್ಲ. ಈಗ ಒಬ್ಬರಲ್ಲಿರುವಂಥ ಕೌಶಲ್ಯ ಮತ್ತೊಬ್ಬರಲ್ಲಿಲ್ಲ ಅಲ್ವಾ? ಅದೇ ರೀತಿಯಲ್ಲಿ ಸಾರ್ವಜನಿಕ ಆಡಳಿತ ಎನ್ನುವಂಥದ್ದು ಕೌಶ ಕಲೆ ಅಂತ ಹೇಳಿದಾಗ ಹೌದು, ಸಾರ್ವಜನಿಕ ಆಡಳಿತ ಎನ್ನುವಂಥ ಕಲೆ. ಯಾಕಂದರೆ ಈ ಒಂದು ಆಡಳಿತವನ್ನು ನಡೆಸಬೇಕಾದ್ರೆ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿಯ ಒಂದು ಶಕ್ತಿ ಬೇಕಾಗಿರ್ತದೆ. ಅದನ್ನು ನಿರ್ವಹಣೆ ಮಾಡುವಂತಹ ಒಂದು ವ್ಯವಸ್ಥಿತವಾದಂತಹ ಒಂದು ತಿಳುವಳಿಕೆ ಬೇಕಾಗ್ತದೆ. ಇದನ್ನೆಲ್ಲ ನಾವು ನೋಡಿದರೆ ಸಾರ್ವಜನಿಕ ಆಡಳಿತವನ್ನು ಎಲ್ಲರಿಂದಲೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಅವರು ಸ್ವ ಇಚ್ಛೆಯಿಂದ ಮಾಡ್ತೇವೆ ಅಂತ ಅವರಿಗೆ ಅನಿಸಿದರೆ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಸಾರ್ವಜನಿಕ ಆಡಳಿತ ವಿಜ್ಞಾನವೂ ಹೌದು, ಕಲೆಯೂ ಹೌದು ಎನ್ನುವಂತಹದ್ದನ್ನು ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ನಾವು ಮುಂದಿನ ವಿಡಿಯೋದಲ್ಲಿ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯನ್ನು ತಿಳ್ಕೊಳ್ಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಹತ್ತು ಅಂಕಕ್ಕೆ ಪದೇ ಪದೇ ಕೇಳಿರುವಂತಹ ಪ್ರಶ್ನೆ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಸಾರ್ವಜನಿಕ ಆಡಳಿತದ ಮಹತ್ವ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.